ನಮಸ್ಕಾರ. ಆಫ್ರಿಕಾ ವಿರುದ್ಧ 12 ಓವರ್ಗಳಲ್ಲೇ ಪಂದ್ಯ ಗೆದ್ದು ಇತಿಹಾಸ ಸೃಷ್ಟಿಸಿತು Team india. ಬಳಿಕ ಆಸೀಸ್ ದಿಗ್ಗಜರು ಶಾಕ್, ನಂತರ ನೀಡಿದರು ದೊಡ್ಡ ಹೇಳಿಕೆ. ಟೀಂ ಇಂಡಿಯಾದ ಮೇಲೆ ಮಾಡಿದರು ಗಂಭೀರ ಆರೋಪ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಟಕ್ನ ಬಾರಾವತಿ ಕ್ರೀಡಾಂಗಣದಲ್ಲಿ ನಡೆದ ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ T20 ಪಂದ್ಯದಲ್ಲಿ Team india 101 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಸ್ನೇಹಿತರೆ, ಈ ಗೆಲುವಿನೊಂದಿಗೆ Team india ಈ T20 ಸರಣಿಯಲ್ಲಿ 1-0 ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿದೆ. ಇನ್ನು ಈ ಗೆಲುವಿನ ವಿಶೇಷತೆ ಏನೆಂದರೆ Team india ದಕ್ಷಿಣ ಆಫ್ರಿಕಾ ತಂಡವನ್ನ 12 ಓವರ್ಗಳಲ್ಲಿ ಆಲ್ಔಟ್ ಮಾಡಿದೆ. ಅದಲ್ಲದೆ 74 ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಮೂರನೇ ಬಾರಿ ಆಫ್ರಿಕಾ ತಂಡವನ್ನ ಎರಡಂಕಿ ಮೊತ್ತಕ್ಕೆ ಆಲ್ಔಟ್ ಮಾಡಿದ ವಿಶೇಷ ಸಾಧನೆಯನ್ನ Team india ನಿರ್ಮಿಸಿದೆ. ಸ್ನೇಹಿತರೆ, ಇನ್ನು ಇದಕ್ಕೂ ಮುನ್ನ ಕಟಕ್ನಲ್ಲಿ ಆರಂಭವಾದ ಇಂದಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team india ನಿಗದಿತ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 175 ರನ್ ಕಲೆ ಹಾಕಿತು. ತಂಡದ ಪರ ಆಲ್ರೌಂಡರ್ Hardik Pandya ಅಜೇಯ 59 ರನ್ ಬಾರಿಸಿದರೆ ಅತ್ತ ಲುಂಗಿ ಎನ್ ಗಿಡಿ ಪ್ರಮುಖ 3 ವಿಕೆಟ್ ಉರುಳಿಸಿದರು. ಇನ್ನು ಈ ಟಾರ್ಗೆಟ್ ಅನ್ನು ಬೆನ್ನಟ್ಟಿದಂತಹ ಆಫ್ರಿಕಾಗೆ ಟೀಂ ಇಂಡಿಯಾದ ವೇಗಿಗಳು ಶಾಕ್ ನೀಡಿದರು. ಪರಿಣಾಮವಾಗಿ ದಕ್ಷಿಣ ಆಫ್ರಿಕಾ ಕೇವಲ 12.3 ಓವರ್ಗಳಲ್ಲಿ ಕೇವಲ 74 ರನ್ ಬಾರಿಸಿ ಸರ್ವಪತನ ಕಂಡಿತು. ಇನ್ನು ಇತ್ತ Team india ತಂಡದ ಪರ Axar Patel, ಅರ್ಷದೀಪ್ ಸಿಂಗ್, Jasprit Bumrah ಮತ್ತು ವರುಣ್ ಚಕ್ರವರ್ತಿ ತಲಾ 2-2 ವಿಕೆಟ್ ಪಡೆದುಕೊಂಡರು. ಅತ್ತ ಡೆವಾಲ್ಡ್ ಬ್ರೇವಿಸ್ 22 ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಈ ಮುಖೇನವಾಗಿ Team india ಈ ಪಂದ್ಯದಲ್ಲಿ 101 ರನ್ಗಳ ಭಾರೀ ಅಂತರದ ಗೆಲುವು ದಾಖಲಿಸುವ ಮೂಲಕ ಸರಣಿಯಲ್ಲಿಯೂ ಕೂಡ ಮುನ್ನಡೆ ಕಾಯ್ದಿರಿಸಿಕೊಂಡಿದೆ. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರ Ricky Pointing ಈ ರೀತಿಯಾಗಿ ಹೇಳಿದ್ದಾರೆ. ಟೀಂ ಇಂಡಿಯಾವನ್ನ T20ನಲ್ಲಿ ಸೋಲಿಸುವುದು ನಿಜಕ್ಕೂ ಕಷ್ಟ. ಯಾಕಂದ್ರೆ ಈ ಯಂಗ್ ಇಂಡಿಯಾ ಎಂತಹದ್ದೇ ಬಲಿಷ್ಠ ತಂಡವನ್ನ ಬೇಕಾದರೂ ಕೂಡ ಕ್ಷಣಾರ್ಧದಲ್ಲೇ ಸೋಲಿಸಬಹುದು. ಇಂದು ಕೂಡ ಅದೇ ಆಯಿತು. ಪವರ್ ಪ್ಲೇನಲ್ಲಿ ಭಾರತ ಪಂದ್ಯದಿಂದ ಹೊರಬಿದ್ದಿತು. ಅದಾದ ಬಳಿಕ ಕಮ್ ಬ್ಯಾಕ್ ಮಾಡಿದ್ದಲ್ಲದೆ ಆಫ್ರಿಕಾ ತಂಡವನ್ನು 74 ರನ್ಗಳಿಗೆ ಆಲ್ಔಟ್ ಮಾಡಿ 101 ರನ್ಗಳ ಗೆಲುವು ದಾಖಲಿಸುತ್ತಿರುವುದು ನಿಜಕ್ಕೂ ಖುಷಿ ತಂದಿದೆ ಎಂದು Ricky Pointing ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ Hardik Pandya ಆಡಿದ ಆಟ ನಿಜಕ್ಕೂ ಅದ್ಭುತ ಮತ್ತು ಬೌಲರ್ಗಳು ಕೂಡ ಅಷ್ಟೇ ಪರಾಕ್ರಮ ಮೆರೆದಿದ್ದರು ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಆಸೀಸ್ನ ಇನ್ನೋರ್ವ ದಿಗ್ಗಜ ಆಟಗಾರ Adam Gilchrist ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ ಈ ಪಂದ್ಯ ಗೆದ್ದಿರಬಹುದು. ಆದಾಗ್ಯೂ ಈ ಪಂದ್ಯದಲ್ಲಿ ಒಂದು ಅವಮಾನಕರ ಘಟನೆ ನಡೆದಿದೆ. ಅದೇನೆಂದರೆ ಥರ್ಡ್ ಅಂಪೈರ್ಗಳ ಆ ನಿರ್ಣಯ. ಹೌದು, ಡೆವಾಲ್ಡ್ ಬ್ರೇವಿಸ್ 22 ರನ್ ಬಾರಿಸಿ ಆಡುತ್ತಿದ್ದ ವೇಳೆ Jasprit Bumrah ಬೌಲಿಂಗ್ನಲ್ಲಿ ಅದು ನೋಬಾಲ್ ಆಗಿದ್ದರೂ ಕೂಡ ಅಂಪೈರ್ಗಳು ಅದನ್ನು ನೋಬಾಲ್ ಎಂದು ನೀಡಿರಲಿಲ್ಲ. ಆ ಥರ್ಡ್ ಅಂಪೈರ್ ಯಾರು? ಅವರು ಕುರುಡರ? Jasprit Bumrah ಓವರ್ ಸ್ಟಂಪ್ ಮಾಡಿರುವುದು ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೂ ಕೂಡ ಅಂಪೈರ್ ಅದನ್ನ ನೋ ಬಾಲ್ ನೀಡಿರಲಿಲ್ಲ. ಇದು ಪೂರ್ ಅಂಪೈರಿಂಗ್ ಎಂದು Adam Gilchrist ಕಿಡಿಕಾರಿದ್ದಾರೆ. ಈ ಮುಖೇನವಾಗಿ ಟೀಂ ಇಂಡಿಯಾದ ಮೇಲೆ ಗಂಭೀರ ಆರೋಪವನ್ನ Adam Gilchrist ಮಾಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ Team india ಗೆದ್ದಿರುವುದು ವೈಯಕ್ತಿಕವಾಗಿ ಖುಷಿ ತರುತ್ತಿದೆ ಎಂದು ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.